ವೀಕ್ಷಕ ನಮಸ್ಕಾರ. ಈ ದಿನ ವರ್ಣ ಹೋಬಳಿಲಿ ಇವತ್ತು ವರ್ಣ ಟೌನಲ್ಲಿ ಇರುವಂಥದ್ದು ಇವತ್ತು ವಿಶೇಷವಾದಂತಹ ಬಸವ ಜಯಂತಿನ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೆಯೇ ಇವತ್ತು ಏನು ಬಸವೇಶ್ವರ ದೇವಸ್ಥಾನ ಸನ್ನಿಧಿಯಿಂದ ಹೊರಟಂಥ ಈ ಒಂದು ಪ್ರೊಸೆಷನ್ನು ಎಲ್ಲ ಬೀದಿ ಬೀದಿಗಳಲ್ಲೂ ಕೂಡ ಒಂದು ವಿಶೇಷವಾದಂಥ ಪೂಜೆ ತಗೊಂಡು ಮನೆ ಮನೆಗೆ ಹೋಗಿ ಬಸವೇಶ್ವರನ ಒಂದು ಏನು ಪ್ರಭಾವಳಿ ಇದೆ ಇವತ್ತು ಅದನ್ನು ಎಲ್ಲ ಮನೆಗೆ ಹೋಗಿ ಅದನ್ನು ದರ್ಶನ ಮಾಡಿಸಿ ಮತ್ತು ಅವರು ಅವ್ರ ಹತ್ರ ಪೂಜೆ ತಗೊಂಡು ಬಂದಿರೋಂಥದ್ದು ನೋಡ್ಬೋದು. ಮತ್ತು ವಾಲಗ ಸಮೇತ ಇವತ್ತು ಸಂಜೆ ನಡೆದಂಥ ಇದೊಂದು ಉತ್ಸವ ಕಾರ್ಯಕ್ರಮ ಮನೆ ಮನೆಗೂ ಕೂಡ ತೆರಳಿ ಬಸವ ಜಯಂತಿ ಆಚರಣೆಯ ವಿಶೇಷವಾದಂಥ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಮತ್ತು ಈಗ ಪೂಜಾ ಕಾರ್ಯಕ್ರಮ ಆಗುತ್ತೆ. ನಂತರ ಅವರು ಪ್ರಸಾದ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ಕೊಟ್ಟು ಇವತ್ತು ಬಸವ ಜಯಂತಿನ ನಾವು ಅತಿ ವಿಶೇಷವಾಗಿ ಅಲಂಕರಿಸಿದಂತಹ ದೇವಸ್ಥಾನದಲ್ಲಿ ಇವತ್ತು ಆಚರಣೆ ಮಾಡಿರುವಂಥದ್ದು. ಮತ್ತು ಎಲ್ಲ ಪುಟ್ಟ ಪುಟ್ಟ ಮಕ್ಕಳು ಕೂಡ ಇವತ್ತು ಬಸವ ಜಯಂತಿಗೆ ಆಚರಣೆಗೆ ಪಾಲ್ಗೊಂಡಿರೋದು ವಿಶೇಷವಾಗಿ ನೋಡ್ತಾ ಇದ್ದೀವಿ. ಹಾಗೆಯೇ ಗ್ರಾಮಸ್ಥರು ಇವತ್ತು ವಿಶೇಷವಾದಂಥ ಬಸವ ಜಯಂತಿಗೆ ಎಲ್ಲರಿಗೂ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದರಲ್ಲೂ ಮಕ್ಕಳನ್ನ ಒಂದು ವಿಶೇಷವಾದಂಥ ಕಾರ್ಯಕ್ರಮನ ಕೂಡ ಪಾಲ್ಗೊಂಡಿರೋದು ನಾವು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ಬಸವನ ಗದ್ದುಗೆ, ಇದು ಬಸವನ ಗದ್ದುಗೆ ಇರೋದು ಇಲ್ಲಿ ವರ್ಣ ಟೌನ್ನಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತು ವಿಶೇಷವಾದಂಥ ಆಚರಣೆ ಬಸವ ಜಯಂತಿನ ಭಾಳ ಅದ್ಧೂರಿಯಾಗಿ ಒಂದು ಮನೆ ಮನೆಗೆ ತೆರಳಿ ಮಾಡಿರುವಂಥದ್ದು ಕೂಡ ನೋಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ನಮ್ಮ ಹೆಮ್ಮೆಯ ತುಮಕೂರಿನ ನಮ್ಮ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳನ್ನ ನೆನೆಯುವಂಥ ಒಂದು ಸುದಿನ ಕೂಡ. ಹಾಗಾಗಿ ನಮ್ಮ ಹೆಮ್ಮೆಯ ತುಮಕೂರು, ನಮ್ಮ ಹೆಮ್ಮೆಯ ಶ್ರೀಗಳು ಇವತ್ತು ಅಜರಾಮರವಾಗಿರೋದ್ರೆ ಎಲ್ಲರ ಮನದಲ್ಲಿ, ಇಡೀ ರಾಜ್ಯದ ಮನದಲ್ಲಿ ಅಂತ ಕೂಡ ನಾವು ಹೇಳ್ಬೋದು. ವರ್ಣ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಬಸವ ಜಯಂತಿ ಆಚರಣೆ ಮಾಡಿದಂಥ ಯುವಕ ಮಿತ್ರರು ಕೂಡ ಇದ್ದಾರೆ. ಇವತ್ತು ಯುವಶಕ್ತಿ ನಾಡಿನ ಶಕ್ತಿ ಅಂತ ಕೂಡ ಹೇಳ್ಬೋದು. ಹಾಗೆಯೇ ಈ ಸರಿ ಬಸವ ಜಯಂತಿಗೆ ಯುವಕರು ಕೂಡ ಇಲ್ಲಿ ಪಾಲ್ಗೊಂಡಿರೋದು. ಮತ್ತು ಹಾಗೆಯೇ ಇಲ್ಲೇನು ಇವತ್ತು ಅಲಂಕಾರಗಳು, ವಿಶೇಷವಾದಂಥ ಕಾರ್ಯಕ್ರಮ, ವಿಶೇಷವಾದಂಥ ಏನು ಪೂಜಾ ಕಾರ್ಯಕ್ರಮದ ಜೊತೆಗೆ ಪ್ರಸಾದ ವಿನಿಯೋಗ ಕೂಡ ಮಾಡಿರೋದು ನಾವಿಲ್ಲಿ ನೋಡ್ಬೋದು. ವೀಕ್ಷಕ ನಮಸ್ಕಾರ. ಈ ದಿನ ವರ್ಣ ಹೋಬಳಿಲಿ ಇದ್ದೀನಿ. ಇವತ್ತು ಅದ್ಧೂರಿಯಾದಂತಹ ಬಸವ ಜಯಂತಿನ ಆಚರಣೆ ಮಾಡ್ತಾ ಇದ್ದಾರೆ ಇವತ್ತು. ಹಾಗೆಯೇ ವರ್ಣ ಗ್ರಾಮದಲ್ಲಿ ಏನು ಟೌನಲ್ಲಿ ಎಲ್ಲ ಕಡೆ ಹೋಗಿ ಬಸವ ಜಯಂತಿನ ಆಚರಣೆ ಮಾಡಿ ವಿಶೇಷವಾದಂಥ ಒಂದು ಅಲಂಕಾರದೊಂದಿಗೆ ಪೂಜೆ ಪುನಸ್ಕಾರ ಮಾಡ್ತಾ ಇರೋದು. ಮನೆ ಮನೆಗೂ ಹೋಗಿ ಬಸವನ ಪ್ರತಿಮೆನ ಪೂಜೆ ಮಾಡಿಸ್ಕೊಂಡು ಬರುವಂಥದ್ದು ಕೂಡ ಇವತ್ತು ಆಗ್ತಾ ಇದೆ. ಇದು ವರ್ಣ ಹೋಬಳಿ, ವರ್ಣ ಟೌನಲ್ಲಿರುವಂಥದ್ದು ನಾವು ಇಲ್ಲಿ ನೋಡ್ತಾ ಇದ್ದೀವಿ ವಿಶೇಷವಾಗಿ. ಹಾಗೆಯೇ ಏನು ಧಾರ್ಮಿಕ ಸಂಸ್ಕೃತಿಯಂತೆ ವಾಲಗದ ಸಮೇತ ಬಸವೇಶ್ವರರ ಒಂದು ದೇವಸ್ಥಾನದ ಸನ್ನಿಧಿಯಲ್ಲಿ ಹೊರಟಂಥ ಪ್ರೊಸೆಷನು ಎಲ್ಲ ಕಡೆ ಊರಿನ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಹೋಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ವರ್ಣ ಗ್ರಾಮದಲ್ಲಿ ಇವತ್ತು ಅದ್ಧೂರಿಯಾದಂತಹ ಕಾರ್ಯಕ್ರಮನ ಆಯೋಜನೆ ಮಾಡಿದಂತಹ ಬಸವ ಸಮಿತಿಯವರು ಕೂಡ ಇವತ್ತು ವಿಶೇಷವಾದಂತಹ ಪ್ರಸಾದ ವಿನಿಯೋಗ ಕೂಡ ಹಮ್ಮಿಕೊಂಡಿದ್ದಾರೆ. ಇದನ್ನು ನಾವು ಇಲ್ಲಿ ವರ್ಣ ಗ್ರಾಮದಲ್ಲಿ ಇವತ್ತು ವಿಶೇಷವಾಗಿ ನೋಡ್ತಾ ಇದ್ದೀವಿ.
ಇಡೀ ರಾಜ್ಯ ಇವತ್ತು ಬಸವ ಜಯಂತಿನ ಆಚರಣೆ ಮಾಡ್ತಿರೋದು ಕೂಡ ನೋಡ್ತಾ ಇದ್ದೀವಿ. ಹಾಗೆಯೇ ಅದರಲ್ಲಿ ಪ್ರಮುಖವಾಗಿ ವರ್ಣಾ ಕ್ಷೇತ್ರ ತುಂಬ ಪ್ರಮುಖವಾದಂಥದ್ದು ಬಸವ ಜಯಂತಿ ಆಚರಣೆಯಲ್ಲಿ. ಈಗ ಆಲ್ರೆಡಿ ಬೆಳಗ್ಗೆಯಿಂದ ಹಲವಾರು ಗ್ರಾಮಗಳಲ್ಲಿ, ವರ್ಣ ಹೋಬಳಿ ಗ್ರಾಮಗಳಲ್ಲಿ ಬಸವ ಜಯಂತಿನ ಆಚರಣೆ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಸುದ್ದಿ ಮಾಡಿದ್ದೀನಿ. ಹಾಗೆ ಇಲ್ಲಿ ಬಸವ ಜಯಂತಿನ ಆಚರಣೆನ ವಿಶೇಷವಾದಂತಹ ಭಾವಚಿತ್ರ ಇಟ್ಕೊಂಡು ಮನೆ ಮನೆಗೆ ತೆರಳಿ ಪೂಜೆ ತಗೊಂಡಿರೋದ್ರಿಂದ ನಾವು ನೋಡ್ತಾ ಇದ್ವಿ.